S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಇವಾಗ ಏನು ಮುಂಬರುವ ಇಪ್ಪತ್ತಾರನೇ ತಾರೀಕು ನಮ್ಮ ಇಡೀ ಇಂಡಿಯಾದಲ್ಲೇನೆ, ಇಡೀ ಪ್ರಪಂಚದಲ್ಲೇ ಪ್ರಜಾಪ್ರಭುತ್ವದ ದೊಡ್ಡ ದೊಡ್ಡ ಎಲೆಕ್ಷನ್ ಆಗ್ತಾ ಇದೆ. ನಾ ಒಂದೇ ಒಂದು ಹೇಳ್ತೀನಿ, ದಯವಿಟ್ಟು ಯೋಚನೆ ಮಾಡಿ. ಟಿವಿ ನೋಡಿ ಓಟ್ ಹಾಕಬೇಡಿ. ಯಾಕಪ್ಪ ಅಂದ್ರೆ ಟಿವಿ ನೋ ಆನ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ ನಿಮ್ಗೆಲ್ಲ ಏನು ಏನು ಬರ್ತಾರೆ ಅಂತ. ದಯವಿಟ್ಟು ಟಿವಿ ನೋಡಬೇಡಿ, ನಿಜಾಂಶ ತಗೊಳ್ಳಿ. ನಮ್ಮ ಹುಡುಗರು, ಎಸ್ಪೆಷಲಿ ನನ್ನ ತಮ್ಮಂದಿಗೆ ಒಂದು ಕಿವಿ ಮಾತು ಹೇಳ್ತೀನಿ ನಾನು. ಇದು ನನ್ನ ಮಾತಲ್ಲ, ಸ್ಟ್ಯಾಟಿಸ್ಟಿಕ್ಸ್ ಹೇಳುವಂಥದ್ದು. ಇಂಡಿಯಾದಲ್ಲೇನೆ ಮನಮೋಹನ್ ಸಿಂಗ್ ಇದ್ದಾಗ ಎಷ್ಟು ಲಕ್ಷ ಕೋಟಿ ನಮ್ಮ ಸಾಲ ಇತ್ತು. ಯಾಕಂದ್ರೆ ದಯವಿಟ್ಟು ಎಲ್ಲರಿಗೂ ನಿಮ್ಗೆ ಗೊತ್ತು, ಇವತ್ತು ಆ ಫೋನ್ ಚೆಕ್ ಮಾಡೋದು ನಿಮ್ಮ ಆಲಂಗ ಶಿವ ಶಿಲ್ಪ ಪರೇಶ್ ಅಂತ ಅಲ್ಲ, ನೀವೇ ಗೂಗಲ್ ತ ಗೂಗಲ್ ಮ್ಯಾಪ್ ಮಾಡಿ ಇನ್ನೊಂದು ಸ್ಟ್ಯಾಟಿಸ್ಟಿಕ್ಸ್ ಯಾವ ಮಟ್ಟಕ್ಕೆ ಹೋಗಿದೆ ಅಂತ. ನೂರ ಎಪ್ಪತ್ತ ನಾಲ್ಕು ಲಕ್ಷ ಕೋಟಿ ಸಾಲ ಮಾಡ್ತಾರೆ ನಮ್ಮ ಈ ಟೆಲಿಫೋನ್ ಏನು ಅಂತೀವಿ ನಾವು ನಾಯಕರು, ನೂರ ಎಪ್ಪತ್ನಾಲ್ಕು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಏನಕ್ಕಪ್ಪ ಅಂದ್ರೆ ಬುಲೆಟ್ ಟ್ರೈನ್ ಅಂತಾರೆ. ಎಷ್ಟು ಹೋಗ್ತೀವಿ ಸ್ವಾಮಿ ನಾವು ಬುಲೆಟ್ ಟ್ರೈನ್ ನಮ್ಮ ಜನ? ಯೋಚನೆ ಮಾಡಿ ದಯವಿಟ್ಟು. ಆಮೇಲೆ ನಮ್ಮ ಹೆಣ್ಮಕ್ಳಿಗೆ ಒಂದೇ ಒಂದು ಮಾತು ಹೇಳ್ತೇನೆ ನಾನು, ಏಳು ವರ್ಷ ఏమో చేస్తాడంತ ದಯವಿಟ್ಟು ಯಾರೂ ಮಾಡಿಲ್ಲ. ಮಾದಕ್ಕೆ ಉದಾಹರಣೆ ಕಾಂಗ್ರೆಸ್ ಸರ್ಕಾರ. ಇದು ಯಾವ ಪರ್ಸನಲ್ ಗ್ಯಾರಂಟಿ ಅಲ್ಲ, ಕಾಂಗ್ರೆಸ್ ಗ್ಯಾರಂಟಿ ಅಂತ ಇದ್ದಾರೆ. ಒಬ್ಬ ವ್ಯಕ್ತಿ ಗ್ಯಾರಂಟಿ ಅಂತ ಹೇಳ್ತಾರೆ ಕಾಂಗ್ರೆಸ್ನವರು. ಇದು ಕಾಂಗ್ರೆಸ್ ಗ್ಯಾರಂಟಿ, ಇದು ಕಾಂಗ್ರೆಸ್ ಗ್ಯಾರಂಟಿ ಅಂತ. ಅದಕ್ಕೆ ಒತ್ತು ಕೊಡಿ. ಯಾಕಂದ್ರೆ ಇವತ್ತು ನಮ್ಮ ಕೆ ವಿ ಗೌತಮ್ ಅವರು ಒಂದೇ ಒಂದು ಯೋಚನೆ ಮಾಡಬೇಕು. ನಿಮ್ಮ ನೆಚ್ಚಿನ ನಾಯಕ, ನಿಮ್ಮ ಎಂ ಎಲ್ ಎ ಆಗಿದ್ದಂಥ ಕೊತ್ತೂರು ಮಂಜುನಾಥ್ ಅವರು ಕೋಲಾರ ಎಂ ಎಲ್ ಎ ಆಗಿದ್ದಾರೆ. ಅವರೆಲ್ಲ ಕಷ್ಟಪಟ್ಟು ಗೌತಮ್ ಕ್ಯಾಂಡಿಡೇಟ್ ಮಾಡಿದ್ದಾರೆ. ಅವ್ರನ್ನ ಗೆಲ್ಸಿ ಡೆಲ್ಲಿ ಕಳಿಸಿದ್ರೆ ನೀವು ನಿಮ್ಮ ಕೊತ್ತೂರು ಮಂಜು ಗೆಲ್ಸಿ ಕಳ್ಸಂಗೆ ಆಗುತ್ತೆ. ದಯವಿಟ್ಟು ಯೋಚನೆ ಮಾಡಿ. ಯಾಕಪ್ಪ ಅಂದ್ರೆ ಇವತ್ತು ಯಾವುದೇ ತುಂಬ ಬುದ್ಧಿವಂತ, ಎಜುಕೇಟೆಡ್, ಅವ್ರ ಅಪ್ಪನ ಕಾಲದಿಂದ ಅಂದ್ರೂ ರಾಜಕೀಯದಲ್ಲಿ ಇರೋಂಥವ್ರು, ಪಕ್ಕಾ ಕಾಂಗ್ರೆಸ್ ಆಳವರು. ಯಾಕಂದ್ರೆ ಇವಾಗ ಏನಾಗುತ್ತೆ ಅಂದ್ರೆ, ಇವಾಗ ಸಣ್ಣ ಉದಾಹರಣೆ ಹೇಳ್ತೀನಿ ನಾನು. ಇವತ್ತು ಯಾವುದೋ ಮಟ್ಟಕ್ಕೆ ಹೋಗಿ ಏನು ಆಗಿ ಇವತ್ತು ಯಾರೋ ಮನೆ ಬಾಗಿಲಿಗೆ ಹೋಗಿ ಒಂದೇ ಒಂದು ಬಿ ಫಾರ್ಮ್ ತಗೊಂಡು ಇವತ್ತು ನಿಮ್ಮ ಹತ್ರ ಬಂದಿದ್ದಾರೆ. ಇವತ್ತು ಯಾರಾದರೂ ಇಂಡಿಯಾದಲ್ಲಿ ಇವತ್ತು ಎಲ್ಲ ಬಡಬಗ್ಗರಿಗೆ ಏನಾದ್ರು ಕರೆಕ್ಟಾಗಿ ಹೋಗ್ಬೇಕಾದ್ರೆ ಇವತ್ತು ನಮ್ಗೆ ಏರ್ಪೋರ್ಟ್ ಇಂಪಾರ್ಟೆಂಟ್ ಅಲ್ಲ, ಬುಲೆಟ್ ಟ್ರೈನ್ ಇಂಪಾರ್ಟೆಂಟ್. ಅದು ಬೇಕು. ಯಾವಾಗ ಬೇಕಂದ್ರೆ ನಾವೆಲ್ಲ ಕರೆಕ್ಟ್ ಆಗಿದ್ದಾಗ. ಇಲ್ಲಿರುವಂಥ ಪ್ರತಿಯೊಬ್ಬರಿಗೂ ಒಂದು ಆರು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಸಾಲ ಇದೆ ನಿಮ್ಮ ಮೇಲೆ.
ದಯವಿಟ್ಟು ಯೋಚನೆ ಮಾಡಿ, ಚೆಕ್ ಮಾಡಿ. ಟಿವಿ ನೋಡಿ ಓಟ್ ಹಾಕಬೇಡಿ. ಟಿವಿನಲ್ಲಿ ಕಾಣಿಸ್ತಾ ಇರ್ತದೆ ಈ ಮಲ್ಲಿಗೆ ಹೂವು, ಚೆನ್ಮಲ್ಲಿಗೆ ಹೂವು, ಸೂಟು ಕೋಟು ಪ್ಯಾಂಟು ಬೂಟು, ಅದಕ್ಕೆಲ್ಲ ಓಟ್ ಆಗುತ್ತೆ, ನಮ್ಮಿಂದ ಜಾಸ್ತಿ ಸಾಲ ಆಗುತ್ತೆ. ಇದೆಲ್ಲ ಮಾಡಬೇಕಾದ್ರೆ ಈ ಕಂಪ್ಲೀಟ್ ಆಗಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಭಾಗ ಮಿನಿಮಮ್ ನಮ್ಮ ರಾಜೀವ್ ಗಾಂಧಿ ಮಾಡಿರುವಂಥ ಕಾರ್ಯಕ್ರಮವನ್ನ ತದನಂತರ ಬಂದಂಥ ಪಿ ವಿ ನರಸಿಂಹರಾವ್, ಆಮೇಲೆ ಬಂದಂಥ ನಮ್ಮ ಮನಮೋಹನ್ ಸಿಂಗ್ ಅವರು ಮಾಡಿಕೊಟ್ಟು ಆ ದಿನದಲ್ಲಿ ಇವರನ್ನ ಮಾಡ್ತಾ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಇವು ಕೇಳಿ ಹತ್ತು ವರ್ಷ ಅಷ್ಟೇ, ಅದಕ್ಕೆ ಮುಂಚೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ವ್ಯಕ್ತಿ ಗ್ಯಾರಂಟಿ ಅಲ್ಲ, ಪಾರ್ಟಿ ಗ್ಯಾರಂಟಿ, ಕಾಂಗ್ರೆಸ್ ಗ್ಯಾರಂಟಿ. ಆ ಕಾಂಗ್ರೆಸ್ ಗ್ಯಾರಂಟಿನ ಪ್ರತಿಯೊಬ್ಬರು ಓದ್ಕೊಳ್ಳಿ. ಇದಕ್ಕೆ ಉದಾಹರಣೆ ನಮ್ಮ ಕರ್ನಾಟಕದಲ್ಲಿ ಆಲ್ರೆಡಿ ಪ್ರೂವ್ ಮಾಡಿದ್ದಾರೆ. ನಮ್ಮ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಇರುವಂಥ ಸಿ ಎಂ ಆಗ್ಬೋದು, deputy C M, party president, ಇದಕ್ಕೆಲ್ಲ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ನಮ್ಮ ಕೆ ವಿ ಗೌತಮ್ ಅವರನ್ನ ಗೆಲ್ಲಿಸಿದ್ರೆ ನಮ್ಮ ಕೊತ್ತೂರು ಮಂಜುನಾಥ್ ಅವರಿಗೆ ನಿಮ್ ಬಲ ಕೊಟ್ಟಂಗಾಗುತ್ತೆ. ದಯವಿಟ್ಟು ಮುಂಬೈ ಎಲೆಕ್ಷನಲ್ಲಿ ಮುಂದೆ ಒಂದು ಓಟು, ಅದು ಫಸ್ಟೇ ಇರ್ತದೆ. Three number one Mister K V Gautam, ಕೈ ಗುರ್ತು. ದಯವಿಟ್ಟು ಗೌತಮನ್ನ ಬೆಳೆಸಿ ಉಳಿಸಿ. ಅದೇ ಬಾರಿ ನಮ್ಮ ಕೊತ್ತೂರು ಮರ್ಯಾದನ್ನ ನಿಮ್ಮ ಕೈಯಲ್ಲಿದೆ ಉಳಿಸೋದು ಬೆಳೆಸೋದು, ಅದಕ್ಕೆ ನಿಮ್ಗೆ ಬಿಟ್ಟಿದ್ದು. ದಯವಿಟ್ಟು ವೋಟ್ ಫಾರ್ ಕಾಂಗ್ರೆಸ್.